ನಮಸ್ಕಾರ. ಮತ್ತೊಂದು ವಿಷಯದ ಕುರಿತು ಮಾತಾಡಬೇಕು ಅಂತ ಬಂದಿದ್ದೀನಿ. ಮಾತಿಗಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರ್ತಕ್ಕಂಥ ವಿಷಯ, ಲಾಯರ್ಗಳಿಗೆ ಏನಾರ ವಿಶೇಷ ಅಧಿಕಾರ ಇದೆಯಾ ಅನ್ನೋದ್ರ ಬಗ್ಗೆ. ಯಾಕೋ ನನ್ನ ಹತ್ರ ಬರ್ತಿರಲ್ಲ ಸ್ವಲ್ಪ ಈ ಥರದ್ದೆಲ್ಲ ಆತಂಕಗಳು ಇಟ್ಕೊಂಡಿದ್ದಾರೆ. ಲಾಯರ್ಗಳು ಅಂದರೆ ಏನೇನೋ ಅವ್ರಿಗೇನೋ ಭಾರಿ ಸೂಪರ್ ಪವರ್ ಇರುತ್ತೆ ಅನ್ನೋ ಥರ ಇಟ್ಕೊಂಡಿದ್ದಾರಪ್ಪ. ನನಗೆ ಆತಂಕ ಆಗ್ತಿದೆ, ಈ ಥರದ್ದೆಲ್ಲ ಯಾಕೆ ಲಾಯರ್ಗಳ ಬಗ್ಗೆ ಇಟ್ಕೊಳ್ತಾರೆ ಅಭಿಪ್ರಾಯ ಅಂತ. ಅದಕ್ಕೋಸ್ಕರ ಕ್ಲಾರಿಫೈ ಮಾಡೋದಕ್ಕೆ, ಲಾಯರ್ಗಳ ಬಗ್ಗೆ ನಿಮ್ಗೆ ತಿಳಿಸೋದಕ್ಕೆ ಹಿಂದೊಂದು ವಿಡಿಯೋ ಮಾಡಿದ್ದೆ. ಇದು ಬೇರೆ ಒಂದು ಆ್ಯಂಗಲಲ್ಲಿ ಮಾತಾಡ್ತಾಯಿದ್ದೀನಿ. ಈಗ ಯಾರೋ ಬಂದಿದ್ದರು ಇಬ್ಬರು ಸಿಸ್ಟರ್ಸು, ಸರ್ ನಮ್ಮಲ್ಲಿ ವಿಭಾಗ ಆಗ್ತಾ ಇಲ್ಲ, ನಮ್ಮಣ್ಣ ಮಾಡಿಕೊಡ್ತಾ ಇಲ್ಲ ಅಂದೆ. ಮಾಡಿಸ್ಕೊಳ್ಳಿ ಅಂದೆ. ಲಾಯರ್ ಸರ್ ಅವನು ಅಂತಾರೆ. ನಾನು ಏನು ಹೇಳಲಿ, ಲಾಯರ್ ಅಂದರೆ ಹೆದರು ಸಾಯ್ತಾರಪ್ಪ. ಹಾಂ, ಈಗ ಮೊನ್ನೆ ಇನ್ಯಾರೋ ಫೋನ್ ಮಾಡಿದರು, ಮಾತುಕತೆಗೆ ಬನ್ನಿ ಅಂತ ಕರೀತಾ ಇದೀವಿ, ಬರ್ತಾ ಇಲ್ಲ ಸರ್, ಅವ್ರ ಮಗ ಲಾಯರು ಸರ್ ಅಂತಾರೆ. ಅಯ್ಯೋ ದೇವ್ರೆ, ಇದೊಳ್ಳೆ ಆಯ್ತಲ್ಲ. ಆಮೇಲೆ ಬಾಡಿಗೆಗೆ ಇದು ಲಾಯರ್ ಬಂದಿದ್ದರು ಸರ್, ಕೊಡಲಿಲ್ಲ ನಾವು, ಯಾಕಂದರೆ ಲಾಯರು ಸರ್ ಅವರು ಕಾನೂನು ತಿರುಗಿಸ್ಬಿಡ್ತಾರೆ ಸರ್, ಹಂಗೆ ಮಾಡಿಬಿಡ್ತಾರೆ ಹಿಂಗೆ ಮಾಡಿಬಿಡ್ತಾರೆ ಅಂತ. ಇದೆಲ್ಲ ಕೇಳಿದ್ರೆ ನಂಗೆ ಅನಿಸುತ್ತೆ ಲಾಯರ್ಗಳ ಬಗ್ಗೆ ಬಹಳ ಆತಂಕ ಇದೆಯಪ್ಪ, ಏನೇನೋ ಅನುಮಾನಗಳು ಗುಮಾನಿಗಳೆಲ್ಲ ಇದೆ. ಈ ಗುಮಾನಿಗಳಿಗೆ ಆಧಾರವೇ ಇಲ್ಲ. ಈಗ ನೀವು ಈ ಭಾರತೀಯ ಪ್ರಜೆಗಳು, ಲಾಯರ್ಗಳು ಭಾರತೀಯ ಪ್ರಜೆಗಳೇ, ನಿಮಗಿರ್ತಕ್ಕಂಥ ಹಕ್ಕು ಮತ್ತು ಏನಿದೆ ಅದು ಲಾಯರ್ಗಳಿಗಿದೆ ಅಷ್ಟೇ. ಲಾಯರ್ಗಳಿಗೆ ವಿಶೇಷವಾದ ಅಧಿಕಾರ ಏನೇನೂ ಇಲ್ಲ. ಕೋರ್ಟಲ್ಲಿ ಹೋದರೆ ಲಾಯರ್ ಅಪೇರ್ ಆಗಿದ ತಕ್ಷಣ ಎಗ್ನೆಸ್ಟ್ ಅವ್ರ ಥರ ಮಾಡಿಬಿಡ್ತಾರೆ. ನೀವು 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 ಪರ್ಸ್ನಲಾಗಿ ಅಪೇರ್ ಆದರೆ ಅಂತ ಇಟ್ಕೊಳ್ಳಿ, ಯಾವುದೋ ಕೇಸಲ್ಲಿ ಎದುರುಗಡೆ ಅವ್ರು ಲಾಯರ್ ಇಟ್ಕೊಂಡ್ರು, ಆಗ ಅವ್ರ ಥರ ಮಾಡಿಬಿಡ್ತಾರೆ ಜಡ್ಜ್ಮೆಂಟು. ಜಡ್ಜು ಲಾಯರ್ ಅಪೇರ್ ಆಗಿದ್ದಾರೆ, ನಿಮ್ಮ ಕಡೆ ಲಾಯರ್ ಇಲ್ಲ ಅಂಥೇಳಿ. ಆ ಥರ ಇಲ್ಲ. ಕೇಸಿನ ಮೆರಿಟ್ಸ್ ಮೇಲೆ ಯಾವ ಕಡೆ ಚೆನ್ನಾಗಿದೆ, ಯಾರಿಗೆ ಹಕ್ಕಿದೆ ಈ ಕೇಸ್ನಲ್ಲಿ, ಯಾರು ಬರುವಾಗ ಜಡ್ಜ್ಮೆಂಟ್ ಮಾಡಿಕೊಡ್ಬೇಕು ಅಂತ ಸಂದರ್ಭ ಸಾಕ್ಷ್ಯ ಹೇಳುತ್ತೆ, ಆ ಆಧಾರದ ಮೇಲೆ ಜಡ್ಜ್ಮೆಂಟ್ ಕೊಡ್ತಾರೆ. ಗೊತ್ತಾಯ್ತೆ, ತಿಳ್ಕೊಬೇಕು ನೀವು. ಮತ್ತು ಲಾಯರ್ ಆಗಿದ್ದಾರೆ ಅಂತ ಕಾರಣಕ್ಕೆ ಪಾರ್ಟಿಷನ್ ಮಾಡಿಕೊಡಲ್ಲ ಸರ್, ಭಾಳ ಇದು ಮಾಡ್ತಾನೆ ಅಂದರೆ ಸಿಸ್ಟರ್ಗಳು, ಅರೆ ನಿಮಗೂ ಒಳ್ಳೆ ಲಾಯರ್ ಸಿಗ್ತಾರೆ ರೀ, ಅವ್ರಿಗಿಂತ ಬುದ್ಧಿವಂತ ಲಾಯರ್ ಸಿಗ್ತಾರಲ್ಲ, ಇಟ್ಕೊಳ್ಳಿ, ಅಡ್ವೈಸ್ ಕೇಳಿ. ಅವ್ರು ಏನೇ ಹಾಕಲಿ, ನಿಂಗೆ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿದಾನೆ ಸರ್, ಸರ್ಪ್ರೈಸ್ ಅಲ್ಲ ಏನಾರು ಕೊಟ್ಕೊಳ್ಳಿ. ನೀವು ಯಾಕೆ ಆಟಮ್ ಬಾಂಬ್ ಹಾಕ್ತಾರಾ, ಹಾಕ್ಲಿ, ಅದಕ್ಕಿಂತ ದೊಡ್ಡ ಆಟಮ್ ಬಾಂಬ್ ಇಟ್ಕೊಂಡ್ರೆ ಲಾಯರ್ಗಳಿದಾರಲ್ಲ, ನೀವು ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ನಂಗೆ ಅರ್ಥ ಆಗ್ತಾ ಇಲ್ಲ. ಈ ಆತಂಕಕ್ಕೆ ಯಾವುದೇ ಕಾರಣ ಇಲ್ಲ, ದಯವಿಟ್ಟು ಮನಸ್ಸನ್ನ ತೆಗೆದಾಕ್ಬಿಡಿ. ಲಾಯರ್ಗಳಿಗೆ ಯಾವುದೇ ವಿಶೇಷವಾದ ಅಧಿಕಾರ ಇಲ್ಲ. ಕೋರ್ಟಲ್ಲಿ ಲಾಯರ್ ಇಟ್ಕೊಂಡು ಹೋದ್ರೆ ನಿಮ್ಮ ಪರ ಆಗುತ್ತೆ, ನೀವು ನೀವೇ ನಡೆಸಿದ್ರೆ ನಿಮ್ಮ ಥರ ಆಗಲ್ಲ ಅಂತಲೂ ತಿಳ್ಕೊಬೇಡಿ. ಅಥವಾ ಯಾರೋ ಸಂಬಂಧಿಕರು ಲಾಯರ್ ಇದ್ದಾರೆ ಅಂದರೆ ಅವ್ರೇನೋ ಭಾರಿ ನಿಮಗೆ ತೊಂದರೆ ಕೊಟ್ಬಿಡ್ತಾರೆ, ಏನೇನೋ ಪಾಯಿಂಟ್ಗಳು ಹಾಕ್ಬಿಡ್ತಾರೆ, ಕೋರ್ಟಿಗೆ ಎಳೆದು ಬಿಡ್ತಾರೆ, ಕೋಸ್ ಕೇಸಲ್ಲಿ ಸೋತು ಬಿಡ್ತೀವಿ ಅಂತ ಇಟ್ಕೋಬೇಡಿ ಮನಸ್ಸಲ್ಲಿ. ನೀವು ಒಬ್ಬ ಲಾಯರ್ ಇಟ್ಕೋಬೋದು, ಅವ್ರಿಗಿಂತ ಬುದ್ಧಿವಂತ ಲಾಯರ್, ಒಬ್ರಿಗಿಂತ ಒಬ್ರು ಬುದ್ಧಿವಂತ ಲಾಯರ್ಗಳು ಸಿಗ್ತಾರೆ ನಿಮಗೆ.
ಇಟ್ಕೊಂಡು ಕೇಸ್ ನಡೆಸ್ಬೋದಲ್ಲ. ನಿಮ್ಮ ಅಣ್ಣನೋ ತಮ್ಮನೋ ಸೋದರ ಮಾವನೋ ಚಿಕ್ಕಪ್ಪನ ಮಗನೋ ಯಾರೇ ಲಾಯರ್ ಆಗಿರಲಿ, ಅವ್ರಿಗಿಂತ ಬುದ್ಧಿವಂತ ಲಾಯರ್ ಇರಲೇಬೇಕಲ್ಲ ಊರಲ್ಲಿ, ಇಲ್ಲದೆ ಇರೋಕ್ಕಾಗತ್ತಾ? ನಂಗೆ ನಂಗೆ ಈ ಥರದ ಅನುಮಾನ ಇಟ್ಕೋಬೇಡಿ ಅಂತ ಹೇಳಿ ನಿಮ್ಮ ಮನಸ್ಸಿಂದ ಇದನ್ನು ತೆಗೆದುಹಾಕೋಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಥರದ್ದೆಲ್ಲ ಇಟ್ಕೋಬೇಡಿ ದಯವಿಟ್ಟು, ಇದೆಲ್ಲ ಮೂಢನಂಬಿಕೆಗಳು, ಅರ್ಥವೇ ಇಲ್ಲ ಇದಕ್ಕೆ ನನ್ನ ಪ್ರಕಾರ. ಯಾ ಈಗ ಒಬ್ಬ ಲಾಯರ್ ಇಟ್ಕೊಂಡು ನೀವು ಕೇಸ್ ನಡೆಸ್ತೀರಾ ಅಂದರೆ ಅವನಕ್ಕಿಂತ ಲಾಯರ್ ಬುದ್ಧಿವಂತರ ಇನ್ನೊಬ್ರು ಇರ್ತಾರೆ ರೀ, ಅವ್ರಿಗಿಂತ ಮತ್ತೊಬ್ಬರು ಬುದ್ಧಿವಂತರಿದ್ದಾರೆ. ಬೇಕಾದ ಜನ ಬುದ್ಧಿವಂತರಿಗೆ ಕೊರತೆನಾ ನಮ್ಮ ದೇಶದಲ್ಲಿ? ನಿಮ್ಮೂರುಗಳಲ್ಲಿ ಕೊರತೆನಾ? ಹುಡುಕ್ಬೇಕಷ್ಟೇ, ನಿಮ್ಗೆ ಸಿಗಬೇಕಷ್ಟೇ. ಈ ಥರದ ಆತಂಕಗಳು, ಯಾರೋ ಒಬ್ರು ಲಾಯರಿಗೆ ಬಾಡಿಗೆ ಕೊಟ್ಬಿಟ್ರೆ, ಮನೆ ಬಾಡಿಗೆ ಕೊಟ್ಟರೆ, ಮಳಿಗೆ ಬಾಡಿಗೆ ಕೊಟ್ಟರೆ, ಆಫೀಸ್ ಬಾಡಿಗೆ ಕೊಟ್ಟರೆ ಅವರು ಬಿಡೋದಲ್ಲ ಸರ್, ತೊಂದರೆ ಕೊಡ್ತಾರೆ. ತೊಂದರೆ ಕೊಟ್ಟರೆ ಏನಪ್ಪ ಏನು ಮಾಡ್ತಾರೆ? ನೀವು ಕರೆಕ್ಟಾಗಿ ಡಾಕ್ಯುಮೆಂಟೇಷನ್ ಮಾಡ್ಕೊಂಡ್ರೆ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ಳೋದು, ಹನ್ನೊಂದು ತಿಂಗಳು ಪ್ರತಿ ಹನ್ನೊಂದು ತಿಂಗಳಿಗೆ ರಿನ್ಯೂ ಮಾಡೋದು, ಇಲ್ಲ ಎಷ್ಟೋ ವರ್ಷಕ್ಕೆ ಇರ್ತಾರೆ ಅಂದರೆ ಒಂದು ಅಗ್ರಿಮೆಂಟ್ ಲೀಸ್ ಡೇಟ್ ಮಾಡಿಬಿಟ್ಟು ರಿಜಿಸ್ಟರ್ ಮಾಡಿಸೋದು, ಈ ಥರದ್ದೆಲ್ಲ ಕಾನೂನು ಪ್ರಕಾರ ಏನೇನು ಬರ್ಕೋಬೇಕು ಅದೆಲ್ಲ ಒಳ್ಳೆ ಲಾಯರ್ ಹತ್ರ ಡ್ರಾಫ್ಟ್ ಮಾಡಿಸಿ ಒಂದು ಅಗ್ರಿಮೆಂಟ್ ಮಾಡಿಕೊಂಡ್ರೆ ಏನು ತೊಂದರೆ ಆಗುತ್ತೆ? ಕಾನೂನು ಕೋರ್ಟಿಗೆ ಹೋದರೆ ಲಾಯರ್ನ ಬಿಡಿಸ್ಬೋದು ನೀವು. ಅವ್ರ ಮನೇಲಿರಲಿ, ಮಳಿಗೆಯಲ್ಲಿರಲಿ, ರೂಮಲ್ಲಿರಲಿ ಬಿಡಿಸ್ಬೋದು, ಏನು ತೊಂದರೆ ಇದೆ? ನಿಮಗೆ ಅನ್ವಯ ಆಗ್ತಕ್ಕಂಥ ಕಾನೂನು ನನಗೂ ಅನ್ವಯ ಆಗುತ್ತೆ, ನನಗೇನು ಬೇರೆ ಕಾನೂನು ಇದೆಯಾ? ಗೊತ್ತಾಯ್ತಾ? ಆದ್ದರಿಂದ ಲಾಯರ್ಗಳ ಬಗ್ಗೆ ಈ ಥರ ತಪ್ಪು ಅಭಿಪ್ರಾಯ ಇಟ್ಕೋಬೇಡಿ. ನಾನು ಹೇಳ್ತಾ ಇರೋದು ಲಾಯರ್ ಪರ, ನಾನು ಲಾಯರ್ ಪರವಾಗಿ ಮಾತಾಡ್ತೀನಿ ನಿಮ್ಗೆ ಅನಿಸಿದ್ರು ಕೂಡ ನಿಮಗಿರುವಂಥ ವಿಷಯವನ್ನು ತಿಳಿಸ್ತಾ ಇದ್ದೀನಿ. ನಮಗೇನು ವಿಶೇಷ ಅಧಿಕಾರ ಇಲ್ಲ, ಕಾನೂನು ಓದ್ಕೊಂಡಿದ್ವಿ, ನಿಮ್ಗೆ ಕಾನೂನು ಹೇಳ್ತೀವಿ. ಈಗ ನಾನು ನಾನು ನನ್ನ ಪ್ರಕಾರ ಎಷ್ಟೋ ನಾನು ಒಂದು ಒಂದು ಮಟ್ಟದ ಬುದ್ಧಿವಂತ ಅಂತ ನಂಗೆ ನಾನು ಅನ್ಕೊಂಡಿದ್ದೀನಿ ಅಂತ ಇಟ್ಕೊಳ್ಳಿ. ನನಗಿಂತ ಬುದ್ಧಿವಂತರು ಇಲ್ವಾ? ನಾನು ನಾನೇ ಬುದ್ಧಿವಂತ, ಊರಿಗೆ ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ ನಾನು ಅನ್ಕೊಂಡ್ರೆ ನನ್ನಂಥ ದಡ್ಡ ಬೇರೆ ಯಾರೂ ಇಲ್ಲ. ನಿಮ್ಮೂರಲ್ಲಿ ಐವತ್ತು ಜನ, ಬೆಂಗಳೂರಲ್ಲಿ ಸಾವಿರಾರು ಜನ ಬುದ್ಧಿವಂತ ಲಾಯರ್ಗಳಿದ್ದಾರೆ ರೀ. ನಿಮ್ಮ ಅಣ್ಣನ ತಮ್ಮನ ನಾನು ಅದೇ ಮತ್ತೆ ಅಲ್ಲಿಗೆ ಬರ್ತಾಯಿದ್ದೀನಿ. ಅವ್ರು ಅವ್ರು ಬುದ್ಧಿವಂತರು ಏನೋ ಮಾಡಿಬಿಡ್ತಾರೆ ಅಂದರೆ ಅವ್ರಿಗೇನೋ ಮಾಡುವಂಥವ್ರು ಬೇರೆ ಲಾಯರ್ಗಳಿದಾರಲ್ಲ. ಅದರಿಂದ ಯೋಚನೆ ಮಾಡಬೇಡಿ. ಲಾಯರ್ಗಳ ಬಗ್ಗೆ ಯಾವುದೇ ಈ ಥರದ ಯಾವುದೇ ಭಾವನೆಗಳನ್ನು ಇಟ್ಕೊಳ್ಳೋದಕ್ಕೆ ಯಾವುದೇ ಆಧಾರವಿಲ್ಲ. ಲಾಯರ್ಗಳಿಗೆ ವಿಶೇಷ ಅಧಿಕಾರವಿಲ್ಲ. ಎಲ್ಲ ಪ್ರಜೆಗಳಿಗೆ ಏನು ಅಧಿಕಾರ ಇದೆ, ಹಕ್ಕಿದೆ, ಗೊತ್ತಾಯ್ತಾ? ಸಾರ್ವಜನಿಕವಾಗಿ ಅದೇ ಅಧಿಕಾರ ಅದೇ ಹಕ್ಕು ನಿಮಗೂ ಇದೆ, ಅದನ್ನು ಚಲಾಯಿಸಬೇಕಷ್ಟೇ. ಭಯಪಟ್ಟರೆ ಏನೋ ಮಾಡಿಬಿಡ್ತಾರೆ ಅಂತ ಹೇಳಿದ್ರೆ ನಿಮ್ಮ ಇಲ್ಲ ಸಲ್ಲದ ಅನುಮಾನಗಳನ್ನು ಇಟ್ಕೊಳ್ಳೋದು ಲಾಯರ್ಗಳ ಬಗ್ಗೆ, ಇಲ್ಲ ಸಲ್ಲದ ಮೂಢನಂಬಿಕೆಗಳನ್ನು ಇಟ್ಕೊಳ್ಳೋದು, ಇಲ್ಲ ಸಲ್ಲದ ಅಭಿಪ್ರಾಯಕ್ಕೆ ಬರೋದು ಇದು ತಪ್ಪು. ದಯವಿಟ್ಟು ಆ ಥರದ ಯಾವುದೇ ತೀರ್ಮಾನಕ್ಕೂ ಬರಬೇಡಿ. ದಯವಿಟ್ಟು ಆ ಥರದ ಯಾವುದೇ ವಿಧವಾದ ವಿಶೇಷ ಅಧಿಕಾರವನ್ನು ಕಾನೂನು ಲಾಯರ್ಗಳಿಗೆ ಕೊಟ್ಟಿಲ್ಲ. ಅವರು ಕಾನೂನು ಓದ್ಕೊಂಡು ಎನ್ರೋಲ್ ಮಾಡಿಕೊಂಡು ಬಾರ್ ಕೌನ್ಸಿಲಲ್ಲಿ ಲಾಯರ್ ಆಗಿದ್ದಾರೆ ಅಷ್ಟೇ. ನೀವು ಒಬ್ಬರು ಲಾಯರ್ ಇಟ್ಕೊಂಡ್ರೆ ಇನ್ನೊಬ್ಬರು ಎದುರುಗಡೆ ಅವರು ಇನ್ನೊಂದು ಲಾಯರ್ ಇಟ್ಕೊಳ್ತಾರೆ. ಅದೇ ರೀತಿ ನಿಮ್ಮ ಅಣ್ಣ ತಮ್ಮನ ಲಾಯರಾಗಿ ಕೇಸ್ ನಡೆಸಿ ನಿಮ್ಗೇನೋ ತೊಂದರೆ ಕೊಟ್ಬಿಡ್ತೀನಿ ಅಂದರೆ ಕಾನೂನಿಗೆ ವಿರುದ್ಧವಾಗಿ ಏನಾರು ಮಾಡೋಕ್ಕಾಗತ್ತಾ ಆತ? ಆಗಲ್ವಲ್ಲ. ಈಗ ನಿಮಗೆ ವಿಭಾ ನಿಮ್ಮ ಮನೇಲಿ ವಿಭಾಗ ಆಗಬೇಕು, ಅವ್ರು ಅಡ್ಡ ಬರ್ತೀಯಾರ, ಕೇಸ್ ಹಾಕಿ ಕೋರ್ಟಿಗೆ, ಕೋರ್ಟ್ ಕೋರ್ಟ್ನವ್ರು ಪಾರ್ಟಿಷನ್ ಮಾಡಿಕೊಡ್ತಾರೆ. ಅವ್ರು ಬರಲ್ಲ ಅಂದರೆ ಕೋರ್ಟಿಗೆ ಹೇಳಿ. ಏನು ಎಲ್ಲ ಸಂದರ್ಭದಲ್ಲೂ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರು ಬಂದರೆ ಸೌಹಾರ್ದಯುತವಾಗಿ ಮಾಡ್ಕೋಬೇಕು ಅಂತ ಏನು ಕಾನೂನು ಹೇಳುತ್ತಾ? ಯಾವುದೋ ಸಂದರ್ಭದಲ್ಲಿ ಯಾರೋ ಒಬ್ರು ಬರಲ್ಲಪ್ಪ ಮನೇಲಿ, ನಾ ಮಾಡ್ಕೊಳ್ಳಲ್ಲ ಅಂತಾರೆ, ಮಾಡ್ಕೊಡಲ್ಲ ಅಂತಾರೆ. ಅವ್ರಿಗಿರ್ತಕ್ಕಂಥ ಮಾರ್ಗ ತಿರುಮಂತ್ರ ಏನು? ಕೋರ್ಟ್ಗೆ ಹೋಗ್ಬೇಕು. ಕೋರ್ಟ್ಗೆ ಹೋಗಿ ದಾವ ಅರ್ಜಿ ಹಾಕಿ, ಪಿಟಿಷನ್ ಹಾಕಿ, ಅಥವಾ ದಾವ ಹಾಕಿ. ಕೋರ್ಟ್ಗೆ ಹೋಗ್ದಲ್ಲೇ ಅವ್ರನ್ನ ಸರಿಪಡಿಸಿ ಅವ್ರಿಗೆ ತಾಜಾ ಮಾಡಿ ನೀವು ಪಾರ್ಟಿಷನ್ ಮಾಡ್ಕೋಬೇಕು ಅಂದರೆ ನನ್ನಷ್ಟು ವಯಸ್ಸಾಗತ್ತೆ ನಿಮಗೆ. ಇದೆಲ್ಲ ಮಾಡಬೇಡಿ ದಯವಿಟ್ಟು.
ಒಂದು ಯಾರೇ ಆಗಲಿ ಒಂದು ರೀಸನಬಲ್ ಟೈಮ್ ಅಂತಿರುತ್ತೆ, ನೀವು ಮಾಡಿಕೊಡು ಅಂತ ಹೇಳಿ ಒಂದು ತಿಂಗಳು, ಎರಡು ತಿಂಗಳು, ಆರು ತಿಂಗಳು, ಒಂದು ವರ್ಷ ಕಾಯಿರಿ. ಅಷ್ಟು ಕಾಯೋದಲ್ಲ, ಆರು ತಿಂಗಳು ಸಾಕು. ಮಾಡಿಕೊಡೋದು ಕೋರ್ಟಿಗೆ ಹಾಕ್ರಪ್ಪ, ಕೋರ್ಟ್ನವ್ರು ಮಾಡಿಕೊಡ್ತಾರೆ. ಏನೋ ಯಾರೋ ಮಾಡಿರೋ ಆಸ್ತಿನ, ನಿಮ್ಮ ಅಪ್ಪ ಅಮ್ಮ ಮಾಡಿರೋ ಆಸ್ತಿ ಅಥವಾ ನಿಮ್ಮ ಅಜ್ಜ ಅಂದರು ಮಾಡಿರೋ ಆಸ್ತಿ ನೀವು ಹಂಚ್ಕೋಬೇಕು. ಅದಕ್ಕಿಷ್ಟೆಲ್ಲ ಕಷ್ಟಪಟ್ಟರೆ ಬೇಡ ದಯವಿಟ್ಟು. ಆದ್ದರಿಂದ ನನ್ನ ಇವತ್ತಿನ ಮಾತಿನ ಒಂದು ತಾತ್ಪರ್ಯ ಏನಂದರೆ, ದಯವಿಟ್ಟು ಲಾಯರ್ಗಳ ಬಗ್ಗೆ ಇಲ್ಲ ಸಲ್ಲದ ಅಭಿಪ್ರಾಯವನ್ನು ಇಟ್ಕೋಬೇಡಿ, ಗೊತ್ತಾಯ್ತಾ? ಲಾಯರ್ಗಳು ಎಲ್ಲ ಒಳ್ಳೆಯವರೇ, ಕೆಟ್ಟವ್ರು ಇರ್ಬೋದನೋ, ಅವ್ರ ಸಂಖ್ಯೆ ಕಮ್ಮಿ, ಗೊತ್ತಾಯ್ತಾ? ಯಾರೋ ಒಬ್ಬ ಲಾಯರು ನಿಮಗೇನೋ ತೊಂದರೆ ಕೊಡ್ತೀನಿ ಅಂತ ಹೇಳಿದರೆ ತೊಂದರೆ ಕೊಟ್ಬಿಡ್ಬೋದು ಅನ್ನೋ ಅಂತ ಒಂದು ಒಂದು ಏನು ಗುಮಾನಿ ನಿಮಗಿದ್ರೆ ನೀವು ಒಳ್ಳೆ ಲಾಯರ್ ಇಟ್ಕೊಂಡು ತೊಂದರೆ ಕೊಡಿ, ಕಾನೂನು ಪ್ರಕಾರ, ಕಾನೂನು ಮಾರ್ಗದಲ್ಲಿ ನಾವು ಮಾತಾಡ್ತಾ ಇರೋದು. ಆದ್ದರಿಂದ ದಯಮಾಡಿ ಈ ಥರದ ಅಭಿಪ್ರಾಯ ಇಟ್ಕೋಬೇಡಿ, ತೆಗೆದುಹಾಕಿ ಅಂತ ಹೇಳ್ತಾ, ಲಾಯರ್ಗಳ ಲಾಯರ್ಗಳ ಬಗ್ಗೆ ಈ ಥರದ ಯಾವುದೇ ಅದಕ್ಕೆ ಹೆದರಿಕೆ ಹೆದರ್ಕೊಳ್ಳುವಂಥ ಯಾವುದೇ ಒಂದು ಸಂದರ್ಭ ಇಲ್ಲ, ಹೆದರ್ಕೋಬಾರ್ದು, ಗೊತ್ತಾಯ್ತಾ? ಅವರು ಕಾನೂನು ಪ್ರಕಾರ ನಡ್ಕೊಳ್ತಾರೆ, ನೀವು ಕಾನೂನು ಪ್ರಕಾರ ನಡ್ಕೊಳ್ಳಿ, ಜಯ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.